ಎಲ್ರಿಗೂ ನಮಸ್ಕಾರ, Hemachandu vlogsಗೆ ಸ್ವಾಗತ. ಸೊ ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ಎಗ್ ಗ್ರೇವಿ ಅಥವಾ ಎಗ್ ಕರಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ನಾನು ಅದಕ್ಕೆ ಇಲ್ಲಿ ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ತ್ರೀ ಮೆಂಬರ್ಸ್ ಇದ್ದೀವಿ, ಅದಕ್ಕೋಸ್ಕರ ನಾನು ಫೋರ್ ಎಗ್ ತೊಗೊಂಡಿದ್ದೀನಿ. ಸೊ ಅದನ್ನು ನಾವು ಬೇಯಿಸ್ಕೊಂಡಾದ್ಮೇಲೆ ಎರಡು ಭಾಗಕ್ಕೆ ಕಟ್ ಮಾಡ್ಕೊಳ್ಳೋದ್ರಿಂದ ಏಯ್ಟ್ ಪೀಸಸ್ ಆಗುತ್ತೆ.
ಎಗ್ ಗ್ರೇವಿ ಮಾಡಲಿಕ್ಕೆ ನಾನಿಲ್ಲಿ ಮೀಡಿಯಮ್ ಸೈಜಿಂದು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ. ಅದನ್ನು ಇಲ್ಲಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಈರುಳ್ಳಿ ಗೆಡ್ಡೆ. ಅದರಲ್ಲಿ ಒಂದೂವರೆ ಗೆಡ್ಡೆನ ನಾನು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅರ್ಧನ ನಾನು ಒಗ್ಗರಣೆಗೆ ಬಳಸ್ತೀನಿ. ಒಂದು ಇಂಚು ಶುಂಠಿನ ತೊಗೊಂಡು ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಬೆಳ್ಳುಳ್ಳಿ ಗೆಡ್ಡೆನ ತೊಗೊಂಡು ಸುಲ್ಕೊಂಡು ಹಾಕ್ಕೊಂಡಿದ್ದೀನಿ. ನಿಮ್ಮಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಕೊಬೋದು. ಸೊ ಅದನ್ನು ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಎಣ್ಣೆ ಹಾಕಿ ಬಿಟ್ಟು ಸ್ವಲ್ಪ ಸಾಸಿವೆ ಹಾಕಿ ಅರ್ಧ ಈರುಳ್ಳಿ ಏನಿತ್ತಲ್ಲ ಅದನ್ನು ಹಾಕ್ಕೊಂಡು ಇದರಲ್ಲಿ ಬಾಡಿಸ್ಕೊತಾ ಇದ್ದೀನಿ. ಈರುಳ್ಳಿ ಇದು ಪಿಂಕ್ ಕಲರ್ ಆಗೋವರೆಗೂ ಬಾಡಿಸ್ಕೊಬೇಕಾಗತ್ತೆ. ಫಸ್ಟೆಲ್ಲ ಆಗಿದ್ರೆ ಎಗ್ ಗ್ರೇವಿ ಹೇಗೆ ಮಾಡ್ತಿದ್ದೆ ಅಂದರೆ ಅದು ನನ್ನ ಹಸ್ಬೆಂಡ್ ಹೇಳ್ಕೊಟ್ಟಿದ್ದ ರೆಸಿಪಿ ಅದು. ಒಂದು ಅರ್ಧ ಕೆ ಜಿ ಟೊಮೊಟೊನ ತಗೊಂಡು ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಎಣ್ಣೆಲೇ ಹಾಕ್ಕೊಂಡು ಎಲ್ಲ ಅದನ್ನು ಬಾಡಿಸ್ಕೊತಾ ಇದ್ದೆ. ಚೆನ್ನಾಗಿ ಅದು ಮೆತ್ತಗಾಗೋವರೆಗೂ ಯಾವುದೇ ರೀತಿ ಗ್ರೈಂಡ್ ಮಾಡ್ತಿರಲಿಲ್ಲ. ಇದೇನು ಪ್ರೊಸೆಸ್ ಇದೆ ಅದೇನೇ, ಬಟ್ ಟೊಮೊಟೊ ಮಾತ್ರ ಗ್ರೈಂಡ್ ಮಾಡ್ಕೊತಾ ಇರಲಿಲ್ಲ, ಇದೇ ರೀತಿ ಮಾಡ್ತಾಯಿದ್ದೆ. ಸಮ್ಡೇ ಏನಾಯಿತು ಅಂತಂದರೆ ಒನ್ ಡೇ ಈರುಳ್ಳಿನೂ ಕಡಿಮೆ ಇತ್ತು, ಟೊಮೊಟೊನೂ ಕಡಿಮೆ ಇತ್ತು. ಅದರಲ್ಲಿ ನಾನು ಗ್ರೇವಿ ಮಾಡಿದ್ರೆ ಚಪಾತಿಗಾಗಿರ್ಬೋದು ಅಥವಾ ರೈಸ್ಗಾಗಿರ್ಬೋದು ಯಾವುದಕ್ಕೂ ಕೂಡ ಸಾಲ್ತಾ ಇರಲಿಲ್ಲ ಅವತ್ತು. ಆಗ ನಾನು ಮಾಡಿದಂಥ ರೆಸಿಪಿ ಇದು, ಟ್ರೈ ಮಾಡಿದ್ದು. ಹೆಣ್ಮಕ್ಳಿಗೆ ಮನೇಲಿ ಏನಿರುತ್ತೆ ಅಷ್ಟರಲ್ಲೇನೆ ಅಡುಗೆ ಮಾಡುವಂಥ ಒಂದು ಸ್ಕಿಲ್ ಇರುತ್ತೆ. ಆಗಲೇ ಹೊಸ ಹೊಸ ಅಡುಗೆಗಳು ಕೂಡ ಹುಟ್ಟಾಗ ಹುಟ್ಕೊಳ್ಳೋ ಅಂಥದ್ದು ಅದೇ ರೀತಿ. ಸೊ ಫಸ್ಟ್ ನಾನು ಎಣ್ಣೆಲಿ ಈರುಳ್ಳಿ ಹಾಕಿ ಬಾಡಿಸ್ಕೊಂಡಿದ್ದಾದಮೇಲೆ ಏನು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿನ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಈಗ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ನಿಮ್ಗೆ ಅನ್ನಿಸ್ಬೋದು ಆಯಿಲ್ ಜಾಸ್ತಿ ಆಯಿತು ಅಂತೇಳ್ಬಿಟ್ಟು. ನೋ, ಆಯಿಲ್ ಜಾಸ್ತಿ ಆಗೋದಿಲ್ಲ. ಯಾಕಂದರೆ ಇನ್ನು ಟೊಮೊಟೊ ಎಲ್ಲ ನಾವು ಗ್ರೈಂಡ್ ಮಾಡಿರೋದು ಹಾಕ್ಕೊಳ್ತೀವಿ ಅಲ್ವಾ, ಆವಾಗ ಕಡಿಮೆ ಆಗೋಗ್ಬಿಡುತ್ತೆ. ಸೊ ಹಾಕ್ಕೊಂಡಿರೋದು ನಾವು ಆಯಿಲು ಕರೆಕ್ಟಾಗೇ ಇದೆ. ನೀವು ಸ್ವಲ್ಪ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಆಯಿಲ್ ಹಾಕ್ಕೊಳ್ಳಿ. ಯಾಕಂತಂದರೆ ನಾವೆಲ್ಲ ಮಿಕ್ಸಿಲಿ ಹಸಿದನ್ನೇ ಗ್ರೈಂಡ್ ಮಾಡ್ಕೊಂಡಿರೋದ್ರಿಂದ ಎಣ್ಣೆಯಲ್ಲಿ ಸ್ವಲ್ಪ ಬೇಯಿಸ್ಕೊಳ್ಬೇಕಾಗತ್ತೆ, ಅದು ಹಸಿ ವಾಸನೆ ಹೋಗೋವರೆಗೂ. ಅದಕ್ಕೆ ಇಷ್ಟು ಆಯಿಲ್ ಬೇಕಾಗುತ್ತೆ. ನೀವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಆಯಿಲ್ನ ಕುಕ್ ಮಾಡ್ಕೋಬೇಕಾಗತ್ತೆ. ಲಾಸ್ಟಲ್ಲಿ ಡಿಶ್ ರೆಡಿ ಆಗೋಷ್ಟೊತ್ತಿಗೆ ನಿಮಗೆ ಗೊತ್ತಾಗುತ್ತೆ ಆಯಿಲ್ ಜಾಸ್ತಿ ಆಗಿರಲ್ಲ ಅಂತ ಹೇಳಿಬಿಟ್ಟು. ಅದಲ್ಲದೆ ನಾನು ನಮ್ಮ ಅಕ್ಕ ಮನೇಲಿ ಕೂಡ ಟ್ರೈ ಮಾಡಿದ್ದೆ ಈ ಒಂದು ರೆಸಿಪಿನ. ಅವ್ರ ಮನೇಲಿ ಈರುಳ್ಳಿ ಕಡಿಮೆ ಇತ್ತು, ಟೊಮೊಟೊ ಜಾಸ್ತಿ ಇತ್ತು. ಸೊ ಆ ಈರುಳ್ಳಿ ಇದಕ್ಕೆ ಜಾಸ್ತಿ ಬೇಕಾಗಲ್ಲ, ಆದ್ದರಿಂದ ನಾನು ಅಲ್ಲಿ ಕೂಡ ಮಾಡಿದ್ದೆ. ಅಲ್ಲಿ ಎಲ್ಲರೂ ಕೂಡ ತುಂಬಾ ಒಳ್ಳೆ ರಿವ್ಯೂ ಕೊಟ್ಟರು, ಚೆನ್ನಾಗಿದೆ ಡಿಶ್ ಇದು ಅಂತೇಳ್ಬಿಟ್ಟು. ಅಲ್ಲಿ ಅವತ್ತು ಪೂರಿಗೆ ಮತ್ತು ಚಪಾತಿಗೆ ಇದನ್ನು ಮಾಡಿದಂಥದ್ದು ಎಗ್ ಗ್ರೇವಿನ ತುಂಬ ಚೆನ್ನಾಗಿ ಇಷ್ಟಪಟ್ಟು ಎಲ್ಲರೂ ಕೂಡ ತಿಂದರು. ಬಟ್ ನಾನಿವತ್ತು ಹೊಸ್ದಾಗಿ ಏನು ಆ್ಯಡ್ ಮಾಡ್ತಾಯಿದ್ದೀನಿ ಅಂತಂದರೆ ಇಲ್ಲಿ ಹಸಿ ಬಟಾಣಿನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಹಸಿ ಬಟಾಣಿ ಅನ್ನೋದು ಇನ್ನೂ ಬೇರೆ ಲೆವೆಲ್ ಒಂದು ರುಚಿ ಅನ್ನೋದನ್ನು ಕೊಡುತ್ತೆ. ಯಾಕಂತಂದರೆ ಇದು ಚಪಾತಿ ಎಲ್ಲದಕ್ಕಿಂತನೂ ರೈಸ್ಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದೊಂದು ತುತ್ತಲ್ಲೂ ಈ ಬಟಾಣಿ ಕೂಡ ಸಿಗ್ತಾಯಿದ್ರೆ ಅದರಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ. ಬಟಾಣಿ ಇದು ಹಸಿ ಬಟಾಣಿನೇ ಯೂಸ್ ಮಾಡಿ. ನೀವು ಏನಾದರೂ ಮನೇಲಿ ಒಣಗಿರೋ ಬಟಾಣಿ ಇರುತ್ತೆ ಅಲ್ವ, ಅದನ್ನು ನೆನೆಸ್ಬಿಟ್ಟು ಹಾಕ್ಕೊಂಡು ಯೂಸ್ ಮಾಡ್ತೀರಾ ಅಂದರೆ ಚೆನ್ನಾಗಿರೋದಿಲ್ಲ. ಹಸಿ ಬಟಾಣಿನೇ ಯೂಸ್ ಮಾಡಿ ಮಾಡಿದ್ರೆ ಸೂಪರಾಗುತ್ತೆ. ಒಣ ಬಟಾಣಿ ಯಾಕೆಂದರೆ ಸ್ವಲ್ಪ ಅಗಿಬೇಕಾದ್ರೆ ಸ್ವಲ್ಪ ಹಾರ್ಡ್ ಇರುತ್ತೆ, ಅದಷ್ಟು ಚೆನ್ನಾಗಿರೋದಿಲ್ಲ. ಇದು ಹಸಿ ಬಟಾಣಿನೇ ಯೂಸ್ ಮಾಡಬೇಕು. ತುಂಬ ಚೆನ್ನಾಗಿತ್ತು. ಆವತ್ತು ನಾನು ಹಸಿ ಬಟಾಣಿ ಯೂಸ್ ಮಾಡಿರಲಿಲ್ಲ, ಆದರೂ ಟೇಸ್ಟಿಯಾಗಿತ್ತು. ಬಟ್ ಹಸಿ ಬಟಾಣಿ ಆ್ಯಡ್ ಮಾಡಿದ್ರೆ ಇನ್ನೂ ಟೇಸ್ಟ್ ಎಕ್ಸಲೆಂಟ್ ಆಗಿರುತ್ತೆ. ಸೊ ಏನು ಟೊಮೊಟೊದೆಲ್ಲ ರುಬ್ಕೊಂಡಿದ್ದೆ ಅಲ್ವಾ ನಾನು, ಅದನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಬಟಾಣಿ ಹಾಕಿದ್ದಾದಮೇಲೆ ನೋಡ್ಬೋದು ಎಣ್ಣೆ ಇಲ್ಲಿ ಜಾಸ್ತಿ ಆಗಿಲ್ಲ, ನಿಮಗೆ ಗೊತ್ತಾಗ್ತಿದೆ ಅಲ್ವಾ ಟೆಕ್ಸ್ಚರ್ ನೋಡ್ತಾಯಿದ್ರೆ. ಟೊಮೊಟೊ ಎಲ್ಲವೂ ಕೂಡ ಚೆನ್ನಾಗಿ ಬೇಯೋವರೆಗೂ ಇಲ್ಲಿ ನಾವು ತಿರುಗಿಸ್ಕೊಳ್ತಾ ಇರಬೇಕಾಗತ್ತೆ. ಸ್ವಲ್ಪ ಮೇಲ್ಗಡೆ ಎಣ್ಣೆ ಬಿಡೋ ಥರ ಅಲ್ಲಿವರೆಗೂ ನಾವು ಬೇಯಿಸ್ಕೊಬೇಕಾಗತ್ತೆ. ಸೊ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಇಲ್ಲಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ನಾನು ಬೇಯಿಸ್ಕೊತಾ ಇದ್ದೀನಿ. ಲಿಡ್ ಕ್ಲೋಸ್ ಮಾಡಿದ್ರೆ ಚೆನ್ನಾಗಿ ಒಳಗಡೆ ಕುಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು ನೀವು. ಮುಚ್ಚಳ ತೆಗೆದ್ಮೇಲೆ ಎಷ್ಟು ಚೆನ್ನಾಗಿ ಇದು ಕುಕ್ ಆಗಿದೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮಸಾಲಾಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ನಾನಿಲ್ಲಿ ಖಾರದ ಪುಡಿ ಹಾಕ್ತಾಯಿದ್ದೀನಿ ಒಂದು ಸ್ಪೂನು, ಹಾಗೆ ಎರಡು ಸ್ಪೂನು ನಾವು ಮನೇಲಿ ಮಾಡ್ಕೊಂಡಿರುವಂಥ ಮಸಾಲ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ಏನು ಎರಡು ಸ್ಪೂನ್ ಮನೆ ಮಸಾಲ ಹಾಕಿದ್ದೀನಿ ಅಲ್ವ, ಅದ್ರ ಜೊತೆಗೆ ಒಂದು ಸ್ವಲ್ಪ ಗರಂ ಮಸಾಲ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನು ಅಥವಾ ಹಾಫ್ ಸ್ಪೂನಷ್ಟು ಮಾತ್ರನೇ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಅರ್ಶಿನದ ಪುಡಿನೂ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಇದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಸಹ ನಾವಿವಾಗ ಸ್ವಲ್ಪ ಮೇಲ್ಗಡೆ ಎಣ್ಣೆ ಬಿಡೋ ಥರ ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಇದಕ್ಕೆ ನಾನು ಸ್ವಲ್ಪ ಮಸಾಲ ಸಲ ಆ್ಯಡ್ ಮಾಡಿದ ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಆದ್ದರಿಂದ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಾವು ಇದನ್ನು ಬೇಯಿಸ್ಕೊಬೇಕಾಗತ್ತೆ, ಇಲ್ಲಾಂದರೆ ಬೇಗ ತಳ ಹಿಡಿದ್ಬಿಡುತ್ತೆ. ಸೊ ನಾನಿಲ್ಲಿ ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕ್ಬಿಟ್ಟು ಇದನ್ನು ಕುಕ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಮೊಟ್ಟೆನ ಆ್ಯಡ್ ಮಾಡೋದಕ್ಕಿಂತ ಮುಂಚೆನೇ ಇದನ್ನೆಲ್ಲವೂ ನೀಟಾಗಿ ನಾವು ಬೇಯಿಸ್ಕೊಬೇಕಾಗತ್ತೆ, ಗ್ರೇವಿ ಎಲ್ಲವೂ ಕೂಡ. ಸೊ ಮೊಟ್ಟೆ ಆ್ಯಡ್ ಮಾಡಿದ ಮೇಲೆ ಏನಾಗುತ್ತೆ ಅಂತಂದರೆ ಅದರಲ್ಲಿ ಎಲ್ಲೋ ಇರುತ್ತಲ್ಲ ಅದೆಲ್ಲವೂ ಕೂಡ ಇದರಲ್ಲಿ ಮಿಕ್ಸ್ ಆದರೆ ಚೆನ್ನಾಗಿರಲ್ಲ, ಟೇಸ್ಟೇ ಬೇರೆ ಆಗೋಗ್ಬಿಡುತ್ತೆ. ಸ್ವಲ್ಪ ಇಲ್ಲಿ ಕೊ ನಾವು ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಮೊಟ್ಟೆ ಆ್ಯಡ್ ಮಾಡೋದಕ್ಕಿಂತ ಮುಂಚೆನೂ ಕೂಡ ಚೆನ್ನಾಗಿ ಎಲ್ಲವೂ ಕೂಡ ಆ ಫ್ಲೇವರು ಬಿಟ್ಕೊಳ್ಳಿ ಅಂತೇಳಿ ಚೆನ್ನಾಗಾಗುತ್ತೆ. ಏನು ಬೇಯಿಸಿರೋ ಮೊಟ್ಟೆನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಎರಡು ಭಾಗಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನೈಂಟಿ ನೈನ್ ಪರ್ಸೆಂಟ್ ಬೆಂದಿದೆ ಅನ್ನೋ ಟೈಮಲ್ಲಿ ಲಾಸ್ಟಿಗೆ ಮೊಟ್ಟೆನ ಹಾಕಿ ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಕೊಂಡು ಇದನ್ನು ಆಫ್ ಮಾಡಿಕೊಂಡ್ರೆ ಇಲ್ಲಿ ಎಗ್ ಗ್ರೇವಿ ಅನ್ನೋಂಥದ್ದು ರೆಡಿ ಆಗುತ್ತೆ. ನಾವು ಇದನ್ನು ರೈಸ್ ಜೊತೆ ಆಗಿರ್ಬೋದು, ಪೂರಿ ಜೊತೆ ಆಗಿರ್ಬೋದು, ಹಾಗೆ ಚಪಾತಿ ಜೊತೆ ಕೂಡ ಸರ್ವ್ ಚಪಾತಿ ಜೊತೆ ಕೂಡ ಸರ್ವ್ ಮಾಡ್ಕೊಬೋದು. ರೈಸ್ ಜೊತೆಗಂತೂ ಅಲ್ಟಿಮೇಟ್ ಆಗಿರುತ್ತೆ.
ಅದು ಒಂದೊಂದು ಬೈಟಲ್ಲೂ ಒಂದು ಬಟಾಣಿ ಸಿಗ್ತಾಯಿದ್ರೆ ಎಗ್ ಕೂಡ ಮಸಾಲ ಹಿಡ್ದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ನೀವು ಒಂದು ಸಲ ಈ ಒಂದು ರೆಸಿಪಿನ ಮನೇಲಿ ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ರೀತಿ ಹೊಸ ಹೊಸ ರೆಸಿಪಿಗಳಿಗೋಸ್ಕರ Hemachandu vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ರಿಲೇಟಿವ್ಸ್ ಜೊತೆ ಕೂಡ ಶೇರ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು.